ಇನ್ನು ಅಪ್ರಾಪ್ತೆ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದಂತ ಆರೋಪ ಕೇಳಿಬಂದಿರುವಂಥದ್ದು. ಅಪ್ರಾಪ್ತೆ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿರುವಂಥ ಆರೋಪ. ಪ್ರೀತ್ಸೆ ಪ್ರೀತ್ಸೆ ಅಂತ ಹೋದಂಥ ವ್ಯಕ್ತಿ ವಿದ್ಯಾರ್ಥಿನಿಗೆ ಲೈಂಗಿಕ ದೌರ್ಜನ್ಯವನ್ನ ಕೊಟ್ಟಿದ್ದಾನೆ, ದೈಹಿಕ ಸಂಪರ್ಕದ ವಿಡಿಯೋ ಮಾಡಿ ಬ್ಲ್ಯಾಕ್ ಮೇಲ್ ಅನ್ನ ಮಾಡಿದ್ದಾನೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಆರೋಪಿ ವಿರುದ್ಧ ಪೋಕ್ಸೋ ಕೇಸ್ ಕೂಡ ದಾಖಲಾಗಿರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ನಿವಾಸಿ ಆತನ ಮೇಲೆ ಆರೋಪ ಕೇಳಿಬಂದಿದೆ. ಆರೋಪಿ ಕೃತ್ಯಕ್ಕೆ ಮನನೊಂದು ಆತ್ಮಹತ್ಯೆಗೆ ಕೂಡ ಬಾಲಕಿ ಯತ್ನಿಸಿದ್ಲು ಅನ್ನುವಂಥ ಮಾಹಿತಿ ಇದೆ. ಪ್ರವೀಣ್ ಪೂಜಾರಿಯಿಂದ ಈ ಕೃತ್ಯ ಎಸಗಲಾಗಿದೆ ಅನ್ನುವಂಥ ಆರೋಪ ಕೇಳಿ ಬಂದಿರುವಂಥದ್ದು. ಅಪ್ರಾಪ್ತ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಈತ ಎಸಗಿದ್ದಾನೆ, ಲೈಂಗಿಕ ದೌರ್ಜನ್ಯದ ವಿಡಿಯೋ ಮಾಡಿ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಕೂಡ ಪ್ರಯತ್ನ ಪಟ್ಟಿದ್ದಾನೆ ಅನ್ನುವಂಥ ಆರೋಪ. ಇನ್ನು ಆರೋಪಿ ವಿರುದ್ಧ ಪೋಕ್ಸೋ ಹಾಗೂ ಅಟ್ರಾಸಿಟಿ ಕೇಸ್ ಎರಡೂ ದಾಖಲಾಗಿದ್ದಾವೆ. ಪ್ರವೀಣ್ ಪೂಜಾರಿ ಮೇಲೆ FIR ಅನ್ನ ಮಾಡಲಾಗಿದೆ ಈಗ. ಇನ್ನು ಬೆಂಗಳೂರಲ್ಲಿ ತನ್ನ ಸ್ಟೂಡೆಂಟ್ ಅನ್ನೇ ಕಿಡ್ನಾಪ್ ಮಾಡಿದಂಥ ಪ್ರಕರಣ ಇದು. ಟ್ಯೂಷನ್ನ ಟೀಚರ್ ಕಿಡ್ನಾಪ್ ಮಾಡಿದಂಥ ಪ್ರಕರಣ. ಬೆಂಗಳೂರಿನಲ್ಲಿ ವಿದ್ಯಾರ್ಥಿನಿಯನ್ನ ಕಿಡ್ನಾಪ್ ಮಾಡಿದಂಥ ಆರೋಪ ಕೇಳಿಬಂದಿದೆ. ಟ್ಯೂಷನ್ ಟೀಚರ್ನಿಂದಲೇ ಈ ಅಪಹರಣ ನಡೆದಿದೆ ಅನ್ನುವಂಥ ಆರೋಪ ಕೇಳಿಬಂದಿರುವಂಥದ್ದು. JP ನಗರ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿದೆ. ಪ್ರೀತಿ ಪ್ರೇಮದ ಹೆಸರಲ್ಲಿ ವಿದ್ಯಾರ್ಥಿನಿಯನ್ನ ಅಪಹರಣ ಮಾಡಲಾಗಿದೆ ಅನ್ನುವಂಥ ಆರೋಪ. ನವೆಂಬರ್ 23ರಂದು ಟ್ಯೂಷನ್ಗೆ ಹೋದಂಥ ಬಾಲಕಿ ರಾತ್ರಿ ಮನೆಗೆ ಬರಲಿಲ್ಲ. ಆ ಸಂದರ್ಭದಲ್ಲಿ ಈ ಒಂದು ಆರೋಪ ಕೇಳಿ ಬಂದಿರುವಂಥದ್ದು. 10ನೇ ತರಗತಿ ವಿದ್ಯಾರ್ಥಿನಿ ಮನೆಗೆ ಬಂದಿರಲಿಲ್ಲ. ಟ್ಯೂಷನ್ ಸೆಂಟರ್ ಬಳಿ ವಿಚಾರಣೆಯನ್ನ ಮಾಡಿದ್ರು ಬಾಲಕಿ ತಂದೆ. ಆಗ ಟ್ಯೂಷನ್ ಟೀಚರ್ ಕರೆದೊಯ್ದಿರುವುದು ಪತ್ತೆಯಾಗಿದೆ. ಈ ಕೃತ್ಯ ನಡೆದು ಬರೋಬ್ಬರಿ 40 ದಿನಗಳಾಗಿದ್ದಾವೆ. ಬಾಲಕಿಯ ಸುಳಿವೇ ಇಲ್ಲ ಅನ್ನುವಂಥ ಮಾಹಿತಿ ಕೂಡ ಇದೆ. ಫೋನ್ ಮನೆಯಲ್ಲೇ ಬಿಟ್ಟು ಹೋಗಿರುವಂಥ ಆರೋಪಿ. ಹೀಗಾಗಿ ಆತ ATM ಆಗಲಿ, ಗೂಗಲ್ ಪೇ ಆಗಲಿ, ಫೋನ್ ಪೇ ಆಗಲಿ ಯಾವುದನ್ನು ಬಳಕೆ ಮಾಡ್ತಿಲ್ಲ. ಹಣಕಾಸಿನ ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದಾನೋ ಗೊತ್ತಿಲ್ಲ. ಸದ್ಯ ಆರೋಪಿ ಪತ್ತೆಗೆ Lookout Notice ಅನ್ನ ಪೊಲೀಸರು ಜಾರಿ ಮಾಡಿದ್ದಾರೆ. ಇನ್ನು ಕನಕಪುರ ಮೂಲದ ಅಭಿಷೇಕ್ ಗೌಡ ಅನ್ನುವ ವ್ಯಕ್ತಿಯ ವಿರುದ್ಧ ನೋಟಿಸ್ ಅನ್ನ ಜಾರಿ ಮಾಡಲಾಗಿರುವಂಥದ್ದು. ಡಾಕ್ಟರ್ ಎಡವಟ್ನಿಂದ ಮತ್ತೊಂದು ಮಗು ಸತ್ತೋಗಿದೆಯಾ ಇಂಥ ಒಂದು ಗಂಭೀರ ಆರೋಪ ತುಮಕೂರಲ್ಲಿ ಕೇಳಿಬಂದಿದೆ. ಇಂಜೆಕ್ಷನ್ ನಿಂದ 2.5 ತಿಂಗಳ ಗಂಡು ಮಗು ಸಾವನ್ನಪ್ಪಿದೆ ಅನ್ನುವಂಥ ಆರೋಪ ಇದು. BCG ಸೇರಿದಾಗೆ 3 ಇಂಜೆಕ್ಷನ್ ಅನ್ನ ಕೊಟ್ಟಿದ್ರಂತೆ ಡಾಕ್ಟರ್. ಈ ಇಂಜೆಕ್ಷನ್ ಕಾರಣದಿಂದಲೇ ಮಗು ಸಾವನ್ನಪ್ಪಿದೆ ಅಂತ ಹೇಳಿ ಪೋಷಕರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇಂಜೆಕ್ಷನ್ ಕಾರಣದಿಂದಾಗಿ 2 ತಿಂಗಳ ಮಗು ಸಾವನ್ನಪ್ಪಿದೆ ಅನ್ನುವಂಥ ಆರೋಪ.
ಕುಣಿಗಲ್ ತಾಲೂಕಿನ ಸಿಂಗನಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ನಿನ್ನೆ ಮಧ್ಯಾಹ್ನ ಮಗುವಿಗೆ ಚುಚ್ಚುಮದ್ದನ್ನ ಡಾಕ್ಟರ್ ಕೊಟ್ಟಿದ್ರು. ಅದಾದ ಬಳಿಕ ಭಕ್ತರಹಳ್ಳಿ ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ವಿರುದ್ಧ ಈ ಆರೋಪ ಕೇಳಿ ಬರ್ತಾ ಇದೆ. ಸರ್ಕಾರಿ ಆಸ್ಪತ್ರೆಯ ವೈದ್ಯ ಮಾಡಿದಂಥ ನಿರ್ಲಕ್ಷ್ಯದ ಕಾರಣದಿಂದಾಗಿಯೇ ನಮ್ಮ ಮಗು ಸಾವನ್ನಪ್ಪಿದೆ ಅಂತ ಹೇಳಿ ಕುಟುಂಬಸ್ಥರು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಇವತ್ತು ಬೆಳಗಿನ ಜಾವ 5 ಗಂಟೆ ಸುಮಾರಿಗೆ ಚಿಕ್ಕಮ್ಮ ಮತ್ತು ಮುರಳಿ ದಂಪತಿಯ ಗಂಡು ಮಗು ಮೃತಪಟ್ಟಿರುವಂಥದ್ದು. ನಿಜಕ್ಕೂ ಕೂಡ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅನ್ನೋದೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಸರ್ಕಾರಿ ಆಸ್ಪತ್ರೆಗಳಂತೂ ಬಡವರ ಪಾಲಿನ ಮೂಕ ಮೃತ್ಯು ಕೂಪಗಳಾಗಿ ಬದಲಾಗಿದಾವ ಅನ್ನುವಂಥ ನೋವಿನ ಪ್ರಶ್ನೆ ಮೂಡ್ತಾ ಇದೆ. ಅಂಥ ಘಟನೆಗಳು ನಡೀತಾ ಇದ್ದಾವೆ ನಿರಂತರವಾಗಿ.